ಆ ಕಾಲದಲ್ಲಿ ಬ್ರಹ್ಮಾಂಡ ತನ್ನ ಸಮತೋಲನ ಕಳೆದುಕೊಂಡಿತ್ತು. ಹಿರಣ್ಯಾಕ್ಷ ಎಂಬ ಅಸುರನು ಅವನ ಅಹಂಕಾರದಿಂದಲೇ ಆಕಾಶದವರೆಗೂ ತಲುಪಿದ್ದ. ಅವನಿಗೆ ಶಕ್ತಿ ಅಷ್ಟಿಷ್ಟಲ್ಲ, ದೇವತೆಗಳೇ ಅವನ ಮುಂದೆ ನಡುಗುತ್ತಿದ್ದರು. ಒಂದು ದಿನ ಅವನ ಮನಸ್ಸಿಗೆ ಒಂದು ಪ್ರಶ್ನೆ ಹುಟ್ಟಿತು: ನಾನು ದೇವರನ್ನ ಮೀರಬೇಕು, ನಾನೇ ದೇವರಾಗಬೇಕು ಅಂತ. ಅಸುರನು ಭೂಮಿಯೊಳಗಿನ ಶಕ್ತಿಯನ್ನುಗಳನ್ನು ವಶಪಡಿಸಿಕೊಳ್ಳಲು ಪ್ರಾರಂಭಿಸಿದ. ಭೂಮಾತೆಯ ಹೃದಯದೊಳಗಿನ ಸಮತೋಲನ ಬದಲಾಗಿತು. ಪರ್ವತಗಳು ನಡುಗಿದವು, ಸಾಗರಗಳು ಉಕ್ಕಿದವು. ಹಿರಣ್ಯಾಕ್ಷನ ಕೋಪದ ಹೊಡೆತದಿಂದ ಭೂಮಿ ಸಂಪೂರ್ಣವಾಗಿ ಸಾಗರದೊಳಗೆ ಮುಳುಗಿತು. ದೇವರುಗಳು ಅಶಾಂತವಾಗಿದ್ದರು. ಭೂಮಿ ಇಲ್ಲದೆ ಜೀವಿಗಳ ಅಸ್ತಿತ್ವವೇ ಅಳಿದು ಹೋಗುತ್ತದೆ ಎಂದು ಅವರು ಅರಿತುಕೊಂಡರು. ಇಂದ್ರ, ಬ್ರಹ್ಮ, ವರುಣ ಎಲ್ಲರೂ ಒಟ್ಟಾಗಿ ವಿಷ್ಣುವಿನ ಮುಂದೆ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ. ಪ್ರಭು, ಭೂಮಾತೆ ನಮ್ಮೆಲ್ಲರ ತಾಯಿ, ಅವಳನ್ನು ರಕ್ಷಿಸಿ ಎಂದು ವಿಷ್ಣುವಿನ ಮುಂದೆ ಬೇಡುತ್ತಾರೆ. ವಿಷ್ಣು ಚಿರಪರಿಚಿತವಾಗಿ ನಗುತ್ತಾರೆ. ಅವರ ಕಣ್ಣುಗಳಲ್ಲಿ ಒಂದು ಶಕ್ತಿ ಮೆರೆದಿತ್ತು. ಅವರು ಹೇಳ್ತಾರೆ, ಭೂಮಿಯನ್ನು ರಕ್ಷಿಸಲು ನಾನು ಮತ್ತೊಂದು ರೂಪ ತಾಳುತ್ತೇನೆ. ಅದು ಪ್ರಳಯದ ಅಂಧಕಾರವನ್ನೇ ಚಿತ್ರಿಸುವ ಶಕ್ತಿಯಾಗಿದೆ ಅಂತ ಆ ವಿಷ್ಣು ಹೇಳ್ತಾರೆ. ಅದೇ ಕ್ಷಣದಲ್ಲಿ ವಿಷ್ಣುವಿನ ದೇಹದಿಂದ ಭೂಮಿ ಕಂಪಿಸುವಂತಹ ಗರ್ಜನೆ ಕೇಳಿಸಿತು. ಅವರ ಮೂಗಿನೊಳಗಿಂದ ಹೊರಬಂತು ಒಂದು ಪ್ರಬಲ ಹಂದಿಯ ರೂಪ, ಅದೇ ವರಾಹ ರೂಪ, ವರಾಹ ಅವತಾರ. ಅವರ ಕಣ್ಣುಗಳಲ್ಲಿ ಅಗ್ನಿ ಹೊತ್ತಿತ್ತು, ದೇಹವು ಕಲ್ಲಿನಂತೆ ಇತ್ತು. ದೇವತೆಗಳು ಆ ದೃಶ್ಯವನ್ನು ನೋಡಿ ವಿಸ್ಮಿತರಾದರು. ಅವರು ಶಂಖವನ್ನು ಬಾರಿಸಿದರು. ಗಂಗೆಯ ನದಿಗಳು ಹರಿದು ಹರ್ಷಿಸಿದವು. ವರಾಹದೇವರು ಕಣ್ಣು ತೆರೆಯುತ್ತಾ ಹೇಳಿದರು, ಭೂಮಾತೆ ಎಲ್ಲಿದ್ದಾಳೆ ಅಂತ. ವರಾಹದೇವರು ಸಾಗರದೊಳಗೆ ಮುಳುಗಿದರು. ಆಳವಾದ ನೀರಿನೊಳಗೆ ಸಂಪೂರ್ಣ ಅಂಧಕಾರ. ಅಲ್ಲಿ ಬೆಳಕು ಇಲ್ಲ, ದಿಕ್ಕೂ ಇಲ್ಲ. ಆದರೆ ವರಾಹನ ದಂತಗಳಿಂದ ಹೊರಹೊಮ್ಮುತ್ತಿದ್ದ ಬೆಳಕು ಪ್ರಳಯವನ್ನು ಕಡಿದು ಹಾಕಿತು. ಸಾಗರದ ಆಳದಲ್ಲಿ ಹಿರಣ್ಯಾಕ್ಷನ ಕತ್ತಲೆ ಸಾಮ್ರಾಜ್ಯ. ಅಲ್ಲಿ ಜೀವಿಗಳಿಲ್ಲ, ಕೇವಲ ಶಬ್ದವಿಲ್ಲದ ಭಯ. ಹಿರಣ್ಯಾಕ್ಷ ತನ್ನ ಸಿಂಹಾಸನದಲ್ಲಿ ಕುಳಿತು ನಗುತ್ತಾನೆ, ಯಾರು ನನ್ನಿಂದ ಭೂಮಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂತ. ಆ ಕ್ಷಣದಲ್ಲಿ ಸಾಗರದೊಳಗೆ ಒಂದು ಗರ್ಜನೆ ಕೇಳಿಸಿತು, ವರಾಹನ ಗರ್ಜನೆ. ಅದು ಅಷ್ಟೊಂದು ಪ್ರಬಲವಾಗಿತ್ತು, ಸಾಗರದ ಅಲೆಗಳು ಆಕಾಶದವರೆಗೆ ಏರಿದವು. ಹಿರಣ್ಯಾಕ್ಷ ಕೋಪಗೊಂಡು ಹೇಳ್ತಾನೆ, ಯಾರು ನೀನು ಅಂತ. ವರಾಹದೇವರು ಶಾಂತವಾಗಿ ಉತ್ತರಿಸಿದರು, ಭೂಮಿ ತಾಯಿಯನ್ನು ಹುಡುಕುತ್ತಿರುವವನು ಅಂತ. ಭಯಾನಕ ಯುದ್ಧ ಪ್ರಾರಂಭವಾಗಿತು. ಆಳದ ಸಾಗರವೇ ಕಂಪಿಸಿತು. ವರಾಹನ ಕೊಂಬುಗಳು ಮತ್ತು ಹಿರಣ್ಯಾಕ್ಷನ ಗದೆಯ ನಡುವೆ ಹೊಡೆತ ಶುರುವಾಗಿತು. ಆ ಯುದ್ಧ ಒಂದು ಪ್ರಳಯದ ಶಬ್ದದಂತೆ ಕೇಳಿಸಿತು. ಹಿರಣ್ಯಾಕ್ಷ ಪ್ರತಿ ಹೊಡೆತದಲ್ಲೂ ಕೋಪದಿಂದ ಕಿರ್ಚಿ ಹೇಳುತ್ತಾನೆ, ನೀನು ದೇವರಾಗಿದ್ದರೆ ತೋರಿಸು ನಿನ್ನ ಶಕ್ತಿ ಅಂತ. ಆದರೆ ವರಾಹನ ಕಣ್ಣುಗಳಲ್ಲಿ ಶಾಂತಿ ಮಾತ್ರ.
ಅವರು ಹೇಳ್ತಾರೆ, ಶಕ್ತಿ ಪ್ರದರ್ಶನಕ್ಕೆ ಅಲ್ಲ, ಸಮತೋಲನ ಕಾಪಾಡಲು ಅಂತ. ಅಂತೂ ವರಾಹ ದೇವರು ಭೂಮಾತೆಯನ್ನ ಕಂಡುಹಿಡಿದರು. ಅವಳು ಮೌನವಾಗಿ ಸಾಗರದ ತಳದಲ್ಲಿ ನಿದ್ರಿಸುತ್ತಿದ್ದಳು. ಅವಳ ದೇಹದ ಮೇಲೆ ಮಣ್ಣು, ಶೈವಲ ಮತ್ತು ಕತ್ತಲೆ ಬಿದ್ದಿತ್ತು. ವರಾಹ ದೇವರು ಅವಳನ್ನ ಪ್ರೀತಿಯಿಂದ ಎತ್ತುಕೊಂಡರು. ವರಾಹ ದೇವರು ಭೂಮಿಯನ್ನು ತಮ್ಮ ಬಲಿಷ್ಠ ದಂತಗಳಿಂದ ಹಿಡಿದು ಮೇಲಕ್ಕೆ ತರಲು ಪ್ರಾರಂಭಿಸಿದರು. ಸಾಗರದ ಅಲೆಗಳು ಸಿಡಿಲಿನಂತ ಕೋಪಗೊಂಡವು. ಆದರೆ ವರಾಹದೇವರ ಕಣ್ಣುಗಳಲ್ಲಿ ಭೂಮಾತೆಯ ಕಣ್ಣೀರು ಮಿನುಗುತ್ತಿತ್ತು. ಆಕಾಶದಲ್ಲಿ ದೇವರು ಘೋಷಣೆಯನ್ನ ಮಾಡ್ತಾರೆ, ವರಾಹ ಅವತಾರಕ್ಕೆ ಜಯವಾಗಲಿ ಅಂತ. ದೇವತೆಗಳು ವಜ್ರ ಬಾರಿಸಿದರು, ಗಂಧರ್ವರು ಹಾಡನ್ನು ಹಾಡಿದರು. ಭೂಮಾತೆ ತನ್ನ ಕಣ್ಣೀರನ್ನು ಸುರಿಸಿ ಆಶೀರ್ವದಿಸಿದಳು, ನೀನು ನನ್ನ ರಕ್ಷಕ ಅಂತ. ಹಿರಣ್ಯಾಕ್ಷ ಕೊನೆಯ ಪ್ರಯತ್ನ ಮಾಡಿದ. ಆದರೆ ವರಾಹದೇವರು ಒಂದು ಪ್ರಬಲ ಹೊಡೆತದಿಂದ ಅವನನ್ನ ನೆಲಕ್ಕುರುಳಿಸಿದರು. ಅವನ ಅಹಂಕಾರ ಕುಸಿದು ಬಿದ್ದಿತು. ಆ ಕ್ಷಣದಲ್ಲಿ ಸಮತೋಲನ ಮತ್ತೆ ಮರಳಿ ಬಂದಿತು. ಭೂಮಾತೆ ಈಗ ತನ್ನ ಸ್ಥಳಕ್ಕೆ ಮರಳುತ್ತಾಳೆ. ಅವಳ ಸುತ್ತಲೂ ಜೀವ ಮತ್ತೆ ಅರಳಿತು. ಮರಗಳು ಬೆಳೆಯನ್ನ ಆರಂಭಿಸಿದವು, ನದಿಗಳು ಹರಿಯಲು ಶುರು ಮಾಡಿದವು. ವರಾಹದೇವರು ಹೇಳ್ತಾರೆ, ಯಾವಾಗಲೂ ಭೂಮಿ ಕಷ್ಟದಲ್ಲಿದ್ದರೆ ನಾನು ಅವಳನ್ನು ರಕ್ಷಿಸುತ್ತೇನೆ, ಆದರೆ ಮಾನವರು ಅವಳನ್ನ ಗೌರವಿಸಬೇಕು ಅಂತ. ದೇವತೆಗಳು ವಿಷ್ಣುವಿಗೆ ನಮಸ್ಕರಿಸ್ತಾರೆ. ಅವರು ಅರಿತುಕೊಳ್ತಾರೆ, ಪ್ರತಿ ಅವತಾರವು ಕೇವಲ ಒಂದು ದೇವರ ಶಕ್ತಿಯಲ್ಲ, ಅದು ಒಂದು ಸಮತೋಲನದ ಪಾಠ ಅಂತ. ಆಕಾಶದಲ್ಲಿ ಮತ್ತೆ ಸೂರ್ಯೋದಯವಾಯಿತು. ಸಾಗರದ ಅಲೆಗಳು ಮೃದುವಾದವು. ಭೂಮಿಯು ತಾಯಿಯಂತೆ ಮೌನವಾಗಿ ಉಸಿರಾಡಿದಳು. ವರಾಹ ಅವತಾರ ಕೇವಲ ಒಂದು ದೈವಕಥೆಯಲ್ಲ, ಇದು ಪ್ರಕೃತಿಯ ಶಕ್ತಿ ಮತ್ತು ಮಾನವನ ಕರ್ತವ್ಯದ ಕತೆ. ಭೂಮಾತೆ ನಮ್ಮೆಲ್ಲರ ಅಸ್ತಿತ್ವ, ಅವಳನ್ನ ರಕ್ಷಿಸುವುದು ನಮ್ಮ ಧರ್ಮ. ವಿಷ್ಣು ವರಾಹ ರೂಪದಲ್ಲಿ ಬಂದಿದ್ದು ಕೇವಲ ಭೂಮಿಯ ರಕ್ಷಣೆಗೆ ಅಲ್ಲ, ಅದು ನಮಗೆ ಹೇಳುವ ಒಂದು ಪಾಠ. ಭೂಮಿ ದೇವಿ, ಅವಳನ್ನು ನಾಶ ಮಾಡಬೇಡಿ, ಅವಳನ್ನು ಕಾಪಾಡಿ.